ಶ್ರೀ ಕೃಷ್ಣ ಯೋಗಾಶ್ರಮಕ್ಕೆ ಸುಸ್ವಾಗತ. ಇದು ಪರಂಪರೆಯನ್ನು ಆಧುನಿಕ ಆರೋಗ್ಯ ಕ್ರಮಗಳ ಜೊತೆ ಯೋಜಿಸುತ್ತದೆ. ನಲವತ್ತು ವರ್ಷಗಳ ಅನುಭವ ಹೊಂದಿರುವ ಗುರೂಜಿಯವರ ಮಾರ್ಗದರ್ಶನದಲ್ಲಿ ಆಶ್ರಮವು ಆಯುರ್ವೇದ, ನೈಸರ್ಗಿಕ ಚಿಕಿತ್ಸೆಗಳು ಮತ್ತು ಯೋಗದ ಮೂಲಕ ಸಮಗ್ರ ವೈದ್ಯಕೀಯ ಚಿಕಿತ್ಸೆಗಳನ್ನು ಕೊಡುತ್ತದೆ. ಸಾವಿರಾರು ರೋಗಿಗಳು ಗುರೂಜಿಯವರ ಚಿಕಿತ್ಸೆಯಿಂದ ದೀರ್ಘಕಾಲದ ತೊಂದರೆಗಳಿಂದ ವಿಮುಕ್ತಿ ಪಡೆದಿದ್ದಾರೆ. ವಿಶ್ವಾಸ ಮತ್ತು ಆರೋಗ್ಯದ ಪರಂಪರೆಯನ್ನು ನಿರ್ಮಿಸಿರುವುದು. ಪಿರಮಿಡ್ ಧ್ಯಾನ ಕೇಂದ್ರ ಮತ್ತು ಭೂಗರ್ಭ ಧ್ಯಾನ ಮಂದಿರ, ನಕ್ಷತ್ರ ಧ್ಯಾನ ಮಂದಿರದಂತಹ ವಿಶೇಷ ಧ್ಯಾನ ಕೇಂದ್ರಗಳಲ್ಲಿ ಆಳವಾದ ಆಧ್ಯಾತ್ಮಿಕ ಪರಿವರ್ತನೆ ಅನುಭವಿಸಿ. ಇಲ್ಲಿಯ ಪುರಾತನ ತಂತ್ರಗಳು ನಿಮ್ಮ ಆಧ್ಯಾತ್ಮಿಕ ಶ್ರೇಯಸ್ಸನ್ನು ಹೆಚ್ಚಿಸುತ್ತದೆ. ಗುರೂಜಿಯವರು ಮಹಾಶಬರಿ ಹೀಲಿಂಗ್ ರೇಖಿ ಮತ್ತು ಯಂತ್ರ, ಮಂತ್ರ, ತಂತ್ರ ಥೆರಪಿಯಂತಹ ಶಕ್ತಿಶಾಲಿ ಹೀಲಿಂಗ್ ಥೆರಪಿಗಳನ್ನು ನೀಡುತ್ತಾರೆ. ಈ ತಂತ್ರಗಳು ದೇಹ, ಮನಸ್ಸು ಮತ್ತು ಆತ್ಮವನ್ನು ಸಮತೋಲನದಲ್ಲಿಡಲು ಸಹಾಯ ಮಾಡುತ್ತದೆ, ಆಳವಾದ ಬೇರೂರಿರುವ ಆರೋಗ್ಯ ಕಾಳಜಿಗಳನ್ನು ಪರಿಹರಿಸುತ್ತದೆ. ವೈದ್ಯರಾದ ದೀಪಕ್ ಮತ್ತು ಲಕ್ಷ್ಮೀ ಹಡಗಲಿ ಅವರು ಬೆನ್ನು ನೋವು, ಮೊಣಕಾಲು ನೋವು ಮತ್ತು ಸೋರಿಯಾಸಿಸ್ನಂತಹ ಸಮಸ್ಯೆಗಳಿಗೆ ಪರಿಣಿತ ಆರೈಕೆಯನ್ನು ಒದಗಿಸುತ್ತಾರೆ. ಜೊತೆಗೆ ಪಿಸಿಒಡಿ, ಸ್ಥೂಲಕಾಯತೆ ಮತ್ತು ಸೌಂದರ್ಯವರ್ಧಕ ಆರೋಗ್ಯಕ್ಕೆ ಆಯುರ್ವೇದ ಚಿಕಿತ್ಸೆಗಳು. ಶ್ರೀ ಕೃಷ್ಣ ಯೋಗಾಶ್ರಮದಲ್ಲಿ ಆರೋಗ್ಯ ಮತ್ತು ಶಾಂತಿಯನ್ನು ಸಾಧಿಸಿರಿ. ಇಂದೇ ನಮ್ಮೊಂದಿಗೆ ನಿಮ್ಮ ಗುಣಪಡಿಸುವ ಪ್ರಯಾಣವನ್ನು ಪ್ರಾರಂಭಿಸಿ.